ತಾಯಂದಿರ ಹೃದಯ ಬಡಿತ ಜಾಸ್ತಿ ಆಗುತ್ತೆ. ಅಯ್ಯೋ ಅದು ಏನು ಆ, ಪರೀಕ್ಷೆ ಫಲಿತಾಂಶ ನಾಳೆ ಬರುತ್ತೆ ಅಂದ್ರೆ ತಾಯಂದಿರು ಯಾರು ಮಲಗೋದಿಲ್ಲ. ಸೊ ಅದರಿಂದ ಇವತ್ತು ಮಕ್ಕಳ ವಿದ್ಯಾಭ್ಯಾಸ, ತಾಯಂದಿರ ಪರೀಕ್ಷೆ, ಅದರಲ್ಲೂ ದೊಡ್ಡ ದೊಡ್ಡ ನಗರಗಳಲ್ಲಿ ಅವ್ರು ಎಷ್ಟು ಆರು ಗಂಟೆಗೆ ಏಳಬೇಕು, ಎಲ್ಲ ತಯಾರಿ ಮಾಡಬೇಕು, ಬ್ರೇಕ್ಫಾಸ್ಟ್ನ ತಿಂಡಿ ತಯಾರಿ ಮಾಡಬೇಕು. ನಂತರ ಆ ಮಕ್ಕಳು ತಿನ್ನಲ್ಲ, ಆ ಆರು ಗಂಟೆನಲ್ಲಿ ಹಾಲು ಕುಡಿಯೋಕ್ಕಾಗಲ್ಲ, ತಿಂಡಿನೂ ತಿನ್ನೋಕ್ಕಾಗಲ್ಲ. ಇದರಿಂದ ಮಕ್ಕಳಿಗೂ ಒತ್ತಡ ಜಾಸ್ತಿ, ನಂತರ ಮಕ್ ತಾಯಿಗೂ ಒತ್ತಡ ಜಾಸ್ತಿ. ಹೀಗಾಗಿ ಆ, ಇವತ್ತು ನೋಡ್ಬೋದು, ಆ, ನಿಮ್ಮ ಆರೋಗ್ಯದ ಕಡೆಯೂ ಹೆಚ್ಚು ಗಮನ ಕೊಡಬೇಕಾಗುತ್ತೆ. ಬಹಳ ಮುಖ್ಯವಾದದ್ದು ಮಕ್ಕಳಿಗೆ ಮಾನಸಿಕ ಆರೋಗ್ಯವನ್ನ ನಾವು ಹೇಳಬೇಕು. ಅಧ್ಯಾಪಕರಾಗ್ಬೋದು ಅಥವಾ ತ- ತಂದೆ ತಾಯಿಯರಾಗ್ಬೋದು. ಸೊ ದೈಹಿಕ ಆರೋಗ್ಯ ಮಾತ್ರ ಮುಖ್ಯವಲ್ಲ, ಅವರ ಮನಸ್ಸನ್ನ ಗಟ್ಟಿ ಮಾಡಬೇಕಾಗುತ್ತೆ. ಮಾನಸಿಕವಾಗಿ ಅವರು ಹೆಚ್ಚು ಬಲಿಷ್ಠರಾಗಬೇಕಾಗುತ್ತೆ. ಯಾಕೆಂದ್ರೆ ಹಲವಾರು ಸಂದರ್ಭದಲ್ಲಿ ಈ ಫಲಿತಾಂಶಗಳ ಮೇಲೆ ಹೋಗ್ಬೋದು, ಕೆಳಗೆ ಹೋಗ್ಬೋದು, ನಾವು ಅಂದ್ಕೊಂಡಷ್ಟು ಬರದೇ ಇರ್ಬೋದು. ಸೊ ಹೀಗಾಗಿ ಇವತ್ತು ಆ, ಕೆಲವು ಜೀವನದ ಪಾಠ ಕಲಿಬೇಕಾಗುತ್ತೆ, ಅದನ್ನ ಕಡಿಮೆ ಮಾಡ್ಕೋಬೇಕು ಈ ಒತ್ತಡ. ಯಾಕೆಂದ್ರೆ ಒತ್ತ ಆಮೇಲೆ ಸಕಾರಾತ್ಮಕ ಭಾವನೆ ಇರಬೇಕಾಗತ್ತೆ. ಎಷ್ಟೋ ಸರಿ ನೋಡ್ಬೋದು, ಆ, ನಾವು ಯಾವಾಗಲೂ ಈ ಸಕ್ಸಸ್ ಸ್ಟೋರೀಸ್ ಓದ್ತಾ ಇರ್ತೀವಿ. ಓ, ಅವರು ಅಷ್ಟು ಅಚೀವ್ ಮಾಡಿದ್ರು, ಇವರು ಇಷ್ಟು ಅಚೀವ್ ಮಾಡಿದ್ರು. ಫೇಲ್ಯೂರ್ ಸ್ಟೋರೀಸ್ ಓದ್ಬೇಕಾಗುತ್ತೆ. ಅವರು ಫೇಲ್ಯೂರ್ ಫೇಲ್ಯೂರ್ ಆಗಿ ನಂತರ ತುಂಬಾ ಅಚೀವ್ ಮಾಡ್ತಾರೆ. ಸೊ ಹಾಗಾಗಿ ನಮ್ಮ ಜೀವನನೇ ಅಷ್ಟೇ ನೋಡಿ, ನಡೆಯುವಾಗ ಒಂದು ಕಾಲು ಮುಂದೆ ಇರುತ್ತೆ, ಇನ್ನೊಂದು ಕಾಲು ಹಿಂದೆ ಇರುತ್ತೆ. ಆದ್ರೆ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಹಿಂದೆ ಇದ್ದದ್ದು ಮುಂದೆ ಬರುತ್ತೆ, ಮುಂದೆ ಇದ್ದದ್ದು ಹಿಂದೆ ಬರುತ್ತೆ. ಸೊ ಅದು that is how the life goes on. ಎಂದಿಗೂ ಜಾತಿಯ ಬೀಜ ಮೊಳೆಯದಂತೆ ನೋಡಿಕೊಳ್ಳಿ, ಎಂದಿಗೂ ಜಾತಿಯ ಬೀಜ ಮೊಳೆಯದಂತೆ ನೋಡಿಕೊಳ್ಳಿ. ಸಾಧ್ಯವಾದರೆ ಪ್ರಕೃತಿಯಲ್ಲಿ ಕಳೆದು ಹೋಗುವುದನ್ನು ಹೇಳಿಕೊಡಿ. ಸುರಿಯುವ ಮಳೆಯಲ್ಲಿ ನೆನೆಯುವ ಚಿಟ್ಟೆಗಳನ್ನು, ಚಂದನವನ್ನು ಆನಂದಿಸುವ, ಹಾರುವ ಪಕ್ಷಿಗಳನ್ನು ಎಣಿಸುವ, ಸಾಲಾಗಿ ನಡೆದುಕೊಂಡು ಹೋಗುವ ಇರುವೆಗಳನ್ನು ಹಿಂಬಾಲಿಸುವ, ಬೀಜ ಮೊಳೆಯುವುದನ್ನು ಕಾಯುವ ಕುತೂಹಲ ತುಂಬಿ, ಗಿಡ ನೆಡಲು ಪಣ ತೊಡುವ ಮನಸ್ಸು ಬರುವಂತೆ ಮಾಡಿ. ಬದುಕಿನಲ್ಲಿ ಮೋಸ ಮಾಡಿ ಗೆಲ್ಲುವುದಕ್ಕಿಂತ ಪ್ರಾಮಾಣಿಕವಾಗಿ ಸೋಲುವುದನ್ನು ಕಲಿಸಿ. ಅನ್ಯಾಯ ಮಾಡಿ ಗಳಿಸುವುದಕ್ಕಿಂತ, ಒಬ್ಬರಿಗೆ ನೋವು ಮಾಡಿ ಪಡೆಯುವುದಕ್ಕಿಂತ ಪ್ರಾಮಾಣಿಕತೆಯಿಂದ ಸಾಧಿಸಲು ತಿಳಿಸಿ. ಜೀವ ತುಂಬಾ ಸುಂದರವಾಗಿದೆ ಎಂಬುದನ್ನು ಹೇಳಿಕೊಡಿ. ಪ್ರತಿ ಕ್ಷಣದಲ್ಲೂ ಖುಷಿ ಇದೆ ಎಂಬುದನ್ನು ಅವನಿಗೆ ತಿಳಿಯಲಿ. ಹೆಣ್ಣನ್ನು ಗೌರವಿಸುವ, ದೀನ ದುರ್ಬಲರನ್ನು, ವಯೋವೃದ್ಧರನ್ನು ನೋಡಿ ಮರುಗುವ ಗುಣ ಕಲಿಸಿ.